Hello everyone, welcome back to my channel. ಹಾಗೆ ಇದು ಫ್ರೈಡೇ ಮಾರ್ನಿಂಗು. ಇನ್ನು ಟ್ರಿಪ್ಗೂ ಕೂಡ ಪ್ಲ್ಯಾನ್ ಮಾಡಿದ್ದೀವಿ ತ್ರೀ ಡೇಸ್ಗೆ. ಹಾಗೆ ಹೊರಡಬೇಕು. ಇನ್ನು ಇನ್ನು ಪ್ಯಾಕಿಂಗ್ ಎಲ್ಲ ಆಗಿದೆ. ಇನ್ನು ಹೋಗೋ ಅಷ್ಟರಲ್ಲಿ ಟಿಫನ್ ಕೂಡ ಮುಗಿಸ್ಕೊಂಡು ಮನೆಯಲ್ಲೇ ಟಿಫನ್ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಸ್ವಲ್ಪ ಇಡ್ಲಿ ಹಿಟ್ಟಿತ್ತು, ಅದರಿಂದ ಇಡ್ಲಿ ಸಾಂಬಾರು ಮಾಡ್ಕೊಂಡಿದ್ದೆ. ಹಾಗೆ ಪ್ಯಾಕಿಂಗ್ ಕೆಲಸ ಎಲ್ಲ ಆಗಿದ್ದರಿಂದ ಇವಾಗ ಜಸ್ಟ್ ಟಿಫನ್ ಎಲ್ಲ ಮುಗಿಸಿ ಇನ್ನು ಸ್ನಾನ ಎಲ್ಲ ಮಾಡಿಕೊಂಡು ಹೊರಡೋದಷ್ಟೇ. ಇನ್ನು ಪೂಜೆ ಎಲ್ಲ ಆಯಿತು. ಪೂಜೆನ ಮುಗಿಸ್ಕೊಂಡು ಹಾಗೆ ಕಾರ್ಗೂ ಕೂಡ ಪೂಜೆ ಮುಗಿಸ್ಕೊಂಡು ಹೊರಟ್ವಿ. ಹಾಗೆ ಹೊರಡೋ ಅಷ್ಟರಲ್ಲಿ ಹತ್ತು ಗಂಟೆ ಹತ್ತತ್ರನೇ ಆಯಿತು. ಇನ್ನು ಮಕ್ಕಳೆಲ್ಲ ಇರ್ತಾರಲ್ವ, ಸೊ ನಿಧಾನಕ್ಕೆ ಹೋಗೋದಾಯಿತು. ಅದರಿಂದ ಸಂಜೆ ಒಂದು ಏಳು ಗಂಟೆಗೆ ನಾವು ಇಲ್ಲಿ ಹೊರನಾಡಿಗೆ ರೀಚ್ ಆದ್ವಿ. ಇನ್ನು ಕ್ಲೋಸಿಂಗ್ ಟೈಮ್ ಆಗಿರೋದ್ರಿಂದ ಅಷ್ಟು ರಶ್ ಇರಲಿಲ್ಲ. ಆರಾಮಾಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ಹಾಗೆ ನೈಟನ್ನೇ ಶೃಂಗೇರಿಗೂ ಕೂಡ ಹೋಗಿ ಹಾಲ್ಟ್ ಆದ್ವಿ. ಇನ್ನು ಮಾರ್ನಿಂಗು, ನೆಕ್ಸ್ಟ್ ಡೇ ಮಾರ್ನಿಂಗು ಶೃಂಗೇರಿನಲ್ಲೇ ಎಲ್ಲ ಸ್ನಾನ ಎಲ್ಲ ಮುಗಿಸಿ ಅಲ್ಲಿ ದರ್ಶನ ಕೂಡ ಮುಗಿಸ್ಕೊಂಡು ಅಲ್ಲಿಂದ ಕೊಲ್ಲೂರಿಗೆ ಹೋಗೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲೇ ಚೆನ್ನಾಗಿ enjoy ಮಾಡಿದ್ವಿ. ಹಾಗೆ ಇಲ್ಲಿ ಫಿಶ್ ಕೂಡ ಇದೆ ಅಲ್ವಾ, ಸೊ ಮೀನೆಲ್ಲ ನೋಡಿಕೊಂಡು ಒಂದು ಸ್ವಲ್ಪ ಹೊತ್ತು ಹಾಗೆ ವೆದರ್ ಕೂಡ ತುಂಬ ಅಂದರೆ ಬಿಸಿಲಿನ ಇರಲಿಲ್ಲ. ಬೆಳಗ್ಗೆನೇ ದರ್ಶನಕ್ಕೆ ಹೋಗಿದ್ರಿಂದ ಬಿಸಿಲು ಕೂಡ ಕಡಿಮೆ ಇತ್ತು. ಅದರಿಂದ ನೀಟಾಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ಅಷ್ಟು ಜನ ಏನೂ ಇರಲಿಲ್ಲ ಅಲ್ವಾ. ಹಾಗೆ ಇವಾಗ ಸೀಸನ್ ಕೂಡ ಇಲ್ಲ ಅಲ್ವಾ, ಅದರಿಂದ ಅಷ್ಟು ಜನ ಇಲ್ ಇರಲಿಲ್ಲ. ಇನ್ನು ಚೆನ್ನಾಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಅಲ್ಲಿ ಮೀನು ಹತ್ರ ಎಲ್ಲ ನೋಡಿಕೊಂಡು ಹಾಗೆ ಪಾಪುನು ಕೂಡ ಫುಲ್ enjoy ಮಾಡ್ತಾಯಿದ್ದ. ನಮಗೂ ಕೂಡ ತುಂಬಾ ಇಷ್ಟ ಆಗಿತ್ತು. ಸ್ವಲ್ಪ ಬಿಸಿಲು ಬರ್ತಾಯಿತ್ತು. ಇನ್ನು ಇದನ್ನೆಲ್ಲ ನೋಡಿಕೊಂಡು ಹಾಗೆ ಅಲ್ಲೇ ದೇವಸ್ಥಾನದ ಹತ್ರನೇ ಸ್ವಲ್ಪ ಹೊತ್ತು ಕೂತ್ಕೊಂಡು ಕೊಲ್ಲೂರಿಗೆ ಹೊರಟ್ವಿ. ಇನ್ನು ಕೊಲ್ಲೂರಲ್ಲೂ ಅಷ್ಟೇ ತುಂಬಾ ಚೆನ್ನಾಗಿ ದರ್ಶನ ಕೂಡ ಆಯಿತು. ಹಾಗೆ ಈ ಸಲ ನಾವು ಎಲ್ಲ ಕಡೆ ಹೋಗಿದ್ದಲ್ವ, ಎಲ್ಲ ಕಡೆನೂ ಎಲ್ಲ ದೇವಸ್ಥಾನದಲ್ಲೂ ತುಂಬ ಚೆನ್ನಾಗೇ ದರ್ಶನ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ಸೀಸನ್ ಇರಲಿಲ್ಲ ಅಲ್ವಾ, ಅದರಿಂದ ಈ ಟೈಮ್ನಲ್ಲಿ ಹೋದರೆ ಸ್ವಲ್ಪ ಬಿಸಿಲು ಕೂಡ ಕಡಿಮೆನೆ. ಇನ್ನು ಕೊಲ್ಲೂರೆಲ್ಲ ದರ್ಶನ ಮುಗಿಸ್ಕೊಂಡು ಡೈರೆಕ್ಟು ಸಿಗಂದೂರ್ಗೆ ಹೋದ್ವಿ. ಸಿಗಂದೂರಲ್ಲೂ ಅಷ್ಟೇ ಹೋಗೋಷ್ಟರಲ್ಲಿ ನಾಲ್ಕು ಗಂಟೆ ಹತ್ತತ್ರ ಆಗಿತ್ತು. ಇನ್ನು ಅಲ್ಲಿ ಕೂಡ ದರ್ಶನ ಎಲ್ಲ ಮುಗಿಸ್ಕೊಂಡು ಡೈರೆಕ್ಟು ಮುರುಡೇಶ್ವರಕ್ಕೆ ಹೋಗ್ತಾ ಇದ್ದೀವಿ. ಇನ್ನು ಮುರುಡೇಶ್ವರಕ್ಕೆ ಹೋಗೋಷ್ಟರಲ್ಲಿ ನೈಟ್ ಅಷ್ಟು ಒಂದು ಹತ್ತು ಗಂಟೆ ಹತ್ತತ್ರನೇ ಆಗಿತ್ತು. ಇನ್ನು ಮುರುಡೇಶ್ವರದಲ್ಲೂ ಅಷ್ಟೇ ಹೋಗಿ ಅಲ್ಲೇ ರೂಮ್ ಮಾಡಿಕೊಂಡು ಹಾಲ್ಟ್ ಆಗಿದ್ವಿ. ಇನ್ನು ಇದು ಮಾರ್ನಿಂಗು, ನೆಕ್ಸ್ಟ್ ಡೇ ಮಾರ್ನಿಂಗು. ಹಾಗೆ ವೆದರ್ ಅಂತೂ ತುಂಬಾ ಚೆನ್ನಾಗಿದೆ. ಇನ್ನು ಬಿಸಿಲು ಕೂಡ ಇಲ್ಲ. ಟೈಮ್ ಈಗ ಒಂದು ಏಳು ಗಂಟೆ ಆಗಿದೆ. ಇನ್ನು ಬೀಚ್ ಹತ್ರ ಹೋಗೋಣ ಅಂದ್ಬಿಟ್ಟು ಎದ್ದು ಕಾಫಿ ಎಲ್ಲ ಕುಡಿದು ಬೀಚ್ ಹತ್ರ ಹೋದ್ವಿ. ಇನ್ನು ಬಿಸಿಲು ಬರೋಕ್ಕೂ ಮುಂಚೆ ಹೋದರೆ ತುಂಬ ಚೆನ್ನಾಗಿರುತ್ತೆ. ಇನ್ನು ವೆದರ್ ಕೂಡ ಈ ರೀತಿ ಇತ್ತು. ಇನ್ನು ಬಿಸಿಲು ಕೂಡ ಇರಲಿಲ್ಲ. ಹಾಗೆ ನಮ್ಮ ಪಾಪುಗೀಗ ಒನ್ ಆ್ಯಂಡ್ ಹಾಫ್ ಇಯರ್ ಹತ್ತತ್ರ ಆಗ್ತಾಯಿದೆ. ಇನ್ನು ಅವನ್ನ ಕರ್ಕೊಂಡು ನಾವು ಎಲ್ಲಿಗೂ ಕೂಡ ಹೋಗಿರಲಿಲ್ಲ. ಅಂದರೆ ಒನ್ ಡೇಗೆ ಹೋಗಿ ಬರ್ತಿದ್ವಿ. ಇದು ಫಸ್ಟ್ ಟೈಮ್ ಅವನ್ನ ಕರ್ಕೊಂಡು ತ್ರೀ ಡೇಸ್ಗೆ ಪ್ಲ್ಯಾನ್ ಮಾಡಿದ್ದು. ಅವನಿಂದ ಅಂತೂ ಏನೂ ತೊಂದರೆ ಆಗಿಲ್ಲ, ಅಷ್ಟು ಆರಾಮಾಗಿ ಇದ್ದ. ಇನ್ನು ಹಾಗಿರ್ತಾನೆ ಅಂತಲೇ ಅಂದ್ಕೊಂಡಿರಲಿಲ್ಲ, ಎಲ್ಲ ಹಠ ಮಾಡ್ತಾನೋ ಏನೋ ಆ ಥರನೇ ಅಂದ್ಕೊಂಡು ಹೋದ್ವಿ. ಬಟ್ ನಮಗಿಂತ ಫುಲ್ enjoy ಮಾಡಿದ್ದ ಅವನು ಅಂತಲೇ ಹೇಳ್ಬೋದು. ಇನ್ನು ಬೀಚ್ ಹತ್ರ ಎಲ್ಲ ಸ್ವಲ್ಪ ಹೊತ್ತು ನೀರಿನಲ್ಲೆಲ್ಲ ಆಡ್ಬಿಟ್ಟು, ಇನ್ನು ನಮ್ಮ ಪಾಪುಗಂತೂ ನೀರಲ್ಲಿ ಸಿಕ್ ನೀರಲ್ಲಿ ಆಡಬೇಕಂದ್ರೆ ತುಂಬಾ ಇಷ್ಟ, ಮನೆಯಲ್ಲೂ ಬಿಡಲ್ಲ. ಇನ್ನು ಇಲ್ಲಂತೂ ಸಿಕ್ಕಾಪಟ್ಟೆ enjoy ಮಾಡ್ದ. ಇನ್ನು ಅಮ್ಮಗಂತೂ ಅವಳಿಂದನೇ ನಾವು ಈ ಟ್ರಿಪ್ನ ಕೂಡ ಪ್ಲ್ಯಾನ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ನೀರಂದರೆ ಅಂದರೆ ಬೀಚು ಬೀಚ್ ಅಂತ ತುಂಬಾ ಕೇಳ್ತಾ ಇದ್ಲು ಅವಳು, ಸಿಕ್ಕಾಪಟ್ಟೆ enjoy ಮಾಡಿದ್ಲು. ಇನ್ನು ಎಲ್ಲ ಬೀಚೆಲ್ಲ ಆಡಿಬಿಟ್ಟು ದರ್ಶನಕ್ಕೆ ಹೋಗೋಣ ಅಂದ್ಬಿಟ್ಟು ರೂಮ್ಗೆ ಹೋಗಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಹಾಗೆ ದರ್ಶನಕ್ಕೂ ಕೂಡ ಹೋದ್ವಿ. ಇನ್ನು ದರ್ಶನ ಎಲ್ಲ ಮುಗಿಸ್ಕೊಂಡು ಆರಾಮಾಗಿ, ಜನ ಇರಲಿಲ್ಲ, ಆರಾಮಾಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ಬೀಚಿಂದ ಒಂದು ಟ್ವೆಂಟಿ ಕಿಲೋಮೀಟರ್ ಸ್ವಲ್ಪ ಹತ್ರನೇ ಒಂದು ಪ್ಲೇಸ್ ಕೂಡ ಇದೆ, ಬೋಟಿಂಗ್ ಎಲ್ಲ ಇದೆ ಅಂತ ಹೇಳಿದರು. ಸೊ ಇಲ್ಲಿಗೂ ಕೂಡ ಹೋಗೋಣ ಅಂದ್ಬಿಟ್ಟು ಬಂದ್ವಿ. ಆದರೆ ಇದಂತೂ ಬೀಚ್ಗಿಂತ ಈ ಪ್ಲೇಸ್ ಅಂತೂ ತುಂಬಾ ಇಷ್ಟ ಆಯಿತು ನಮಗೆ, ತುಂಬ enjoy ಮಾಡಿದ್ವಿ. ಇನ್ನು ವೆದರು ಈ ತುಂಬ ಚೆನ್ನಾಗೇ ಇತ್ತು. ಅದರಿಂದ ಇಲ್ಲಿ ವೆಕೇಷನ್ ಕೂಡ ತುಂಬಾ ಚೆನ್ನಾಗಿತ್ತು. ಹಾಗೆ ಫೋಟೋಶೂಟ್ಗೆ ಅಂತ ಎಲ್ಲನೂ ಇಲ್ಲಿ ಅರೇಂಜ್ ಇತ್ತು. ಹಾಗೆ ಇಲ್ಲಿ ಬೋಟಲ್ಲೆಲ್ಲ ಬಂದು ಇಲ್ಲಂತೂ ತುಂಬಾ enjoy ಮಾಡಿದ್ವಿ. ಇನ್ನು ನಮ್ಮ ಪಾಪು ನೋಡಿ ಹೇಗೆ ಮಣ್ಣಲ್ಲಿ ಮಣ್ಣಲ್ಲಿ ಹೇಗೆ ಆಡ್ತಾ ಇದ್ದಾನೆ. ಅವನಿಗಂತೂ ಇಲ್ಲಿಂದ ಕರ್ಕೊಂಡು ಹೋಗೋಕ್ಕೆ ಅವ್ನಿಗೆ ಬರೋಕ್ಕೂ ಇಷ್ಟ ಇಲ್ಲ, ಅಷ್ಟು enjoy ಮಾಡ್ದ. ಇನ್ನು ಇಲ್ಲೆಲ್ಲ ಮುಗಿಸ್ಕೊಂಡು ಡೈರೆಕ್ಟು ಧರ್ಮಸ್ಥಳಕ್ಕೆ ಹೋಗ್ಬಿಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಅದರಿಂದ ಇಲ್ಲೇ ತುಂಬ ಹೊತ್ತು ಟೈಮ್ನ ಕೂಡ ಸ್ಪೆಂಡ್ ಮಾಡಿದ್ವಿ. ಇನ್ನೆಲ್ಲೂ ಹೋಗೋ ಪ್ಲ್ಯಾನ್ ಇರಲಿಲ್ಲ, ಡೈರೆಕ್ಟು ಧರ್ಮಸ್ಥಳ ಅಲ್ವಾ, ಸೊ ನೈಟ್ ಹೋಗಿ ದರ್ಶನ ಮುಗಿಸ್ಕೊಂಡ್ಬಿಡೋಣ, ಜನನೂ ಇರಲ್ಲ ಅಷ್ಟು ಅಂದ್ಬಿಟ್ಟು. ಇದು ಸಂಡೇ ನೈಟು, ಸಂಡೇ ವಿಡಿಯೋ, ಸಂಡೇದು vlog ಇದು. ಇನ್ನು ನೈಟ್ ಹೋಗೋ ಅಷ್ಟರಲ್ಲಿ ಸಂಡೇ ನೈಟ್ ಆಗಿಬಿಡುತ್ತಲ್ವ. ಇನ್ನು ಮಂಡೇ ಮಾಮೂಲಿ ಧರ್ಮಸ್ಥಳದಲ್ಲಿ ತುಂಬಾ ರಶ್ ಇರ್ತಾರೆ. ಇನ್ನು ಇವತ್ತೇ ನೈಟೇ ದರ್ಶನ ಎಲ್ಲ ಮುಗಿಸ್ಕೊಂಬಿಡೋಣ ಅಂದ್ಬಿಟ್ಟು ಡೈರೆಕ್ಟ್ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ಇನ್ನು ಅಲ್ಲಂತೂ ಬೀಚ್ ಹತ್ರ ತೆಗ್ದಿರೋ ಫೋಟೋಸ್ ಕೂಡ ಶೇರ್ ಮಾಡಿದ್ದೀನಿ ನಾನು. ಇನ್ನು ಇಲ್ಲೆಲ್ಲ ಮುಗಿಸ್ಕೊಂಡು ಡೈರೆಕ್ಟು ಇನ್ನು ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ಹಾಗೆ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀವಲ್ವ, ಇನ್ನು ಟೈಮ್ ಈಗ ನಾಲ್ಕೂವರೆ ಆಗ್ತಾ ಇದೆ. ಇನ್ನು ನಾವು ಹೋಗೋ ಅಷ್ಟರಲ್ಲಿ ಆರೂವರೆ ಹತ್ತತ್ರ ಆಗ್ಬಿಟ್ಟಿತ್ತು ಧರ್ಮಸ್ಥಳಕ್ಕೆ ಹೋಗೋ ಅಷ್ಟರಲ್ಲಿ. ಅಲ್ಲೇ ಸ್ನಾನ ಎಲ್ಲ ಮುಗಿಸ್ಕೊಂಡು ನೈಟೇನೆ ದರ್ಶನ ಕೂಡ ಮುಗಿಸ್ಕೊಂಡ್ವಿ. ಇನ್ನು ಜನ ಇರಲಿಲ್ಲ, ಆರಾಮಾಗಿ ದರ್ಶನ ಕೂಡ ಆಯಿತು. ದರ್ಶನ ಎಲ್ಲ ಮುಗಿಸ್ಕೊಂಡು ಡೈರೆಕ್ಟು ಕುಕ್ಕೆಗೆ ಹೋಗಿ ಆಲ್ಟ್ ಆಗಿಬಿಟ್ವಿ. ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗು ಅಲ್ಲೇ ಸ್ನಾನ ಎಲ್ಲ ಮುಗಿಸ್ಕೊಂಡು ಕುಕ್ಕೆನಲ್ಲೂ ಕೂಡ ದರ್ಶನ ಎಲ್ಲ ಮುಗಿಸ್ಕೊಂಡು ರಿಟರ್ನ್ ಆದ್ವಿ ಇನ್ನು ಮನೆಗೆ. ಇನ್ನು ಇವತ್ತಿನ ವಿಡಿಯೋ ಕೂಡ ಇಷ್ಟೇ, ಈ vlog ಕೂಡ ಇಲ್ಲಿಗೆ ಆಯಿತು. ಇನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಕೂಡ ಸಿಗ್ತೀನಿ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಆಯಿತಾ. ಹಾಗೆ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಇನ್ನು ಈ ವಿಡಿಯೋ ನಿಮಗೂ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you.